ನಮಸ್ಕಾರ, ನಾನು ನಿಮ್ಮ Veer from Veer Suspects YouTube channel.
Budget ಕೇವಲ ಜಮೀರ್ ಅಹಮದ್ ಖಾನು ಮುಸ್ಲಿಮರ ಬಜೆಟ್ ಆಗಿ ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ಇದೆ.
ಒಟ್ಟಾರೆ ಇದು ಒಂದು ರೀತಿ ಸಾಬರ್ ಬರ್ಜ ಬಡ್ಜೆಟ್ ಇದು. ಮತ್ತೆ.
ಎಲ್ರಿಗೂ ಗೊತ್ತೇ ಇದೆ, ನಿನ್ನೆ ಅಷ್ಟೇ ಸಿ ಎಂ siddaramaiah sir ಅವ್ರ ಕಡೆಯಿಂದ ರಾಜ್ಯ ಬಜೆಟ್ ಮಂಡನೆ ಆಗಿದೆ. ಎಲ್ಲ ನ್ಯೂಸ್ ಮೀಡಿಯಾಗಳಲ್ಲೂ ಒಂದೇ ಸುದ್ದಿ, ಅಲ್ಪಸಂಖ್ಯಾತರಿಗೆ ಅಂದ್ರೆ ಮುಸ್ಲಿಮ್ರಿಗೆ ಇದು ಮ- ಬ- ಮಂಡಿಸಿದಂತ ಬಜೆಟ್ ಅಂತ ಎಲ್ಲ ಮೀಡಿಯಾಗಳು ಅದನ್ನೇ ತೋರಿಸ್ತಾ ಇದ್ದಾರೆ. ಅಂಡ್ ಬಿಜೆಪಿ ರಾಜಕೀಯ ನಾಯಕರು ಅದನ್ನೇ ಮಾತಾಡ್ತಾ ಇದ್ದಾರೆ. ಹಲಾಲ್ ಬಜೆಟ್ ಅಂತ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಪಾಕಿಸ್ತಾನಕ್ಕೆ ಮಾಡಿದಂತ ಬಜೆಟ್ ಅಂತ ವ್ಯಂಗಿಸ್ತಾ ಇದ್ದಾರೆ. ಇನ್ನು ಸ್ವಲ್ಪ ಜನ ಇದು ಮುಸ್ಲಿಮರಿಗೆ ಸಾಬ್ರಿಗೆ ಮಾಡಿದಂತ ಬಜೆಟ್ ಅಂತ ಟೀಕಿಸ್ತಾ ಇದ್ದಾರೆ. ಹೌದಾ, ಇದು ಸತ್ಯನಾ? ಹದಿನೈದು ಪರ್ಸೆಂಟ್ ಅಲ್ಪಸಂಖ್ಯಾತರು ಇರುವಂತ ಕರ್ನಾಟಕ ರಾಜ್ಯದಲ್ಲಿ ಇಡೀ ಬಜೆಟ್ನ ಅವ್ರಿಗೆ ಕೊಟ್ಬಿಟ್ರ ಸಿ ಎಂ siddaramaiahನವರು? ಅಂದ್ರೆ ಕಾಂಗ್ರೆಸ್ ಪಕ್ಷದವರು ಪ್ರತಿಯೊಂದು ಬಜೆಟ್ನು ಅವ್ರಿಗೆ ಕೊಟ್ರ? ಈ ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ? ಯಾಕೆ ಪಾಕಿಸ್ತಾನದು ಮುಸ್ಲಿಮ್ರಿದು ಮುಸ್ಲಿಮ್ರಿಗೆ ಓಲೈಕೆ ಮಾಡ್ತಾ ಇದ್ದಾರೆ ಅಂತ ಇದ್ದಾರೆ. ಅಂಡ್ ಈ ಮೀಡಿಯಾಗಳು ಕೂಡ ಅದನ್ನೇ ತೋರಿಸ್ತಾ ಇದ್ದಾರೆ. ಅದನ್ನೇ ಸತ್ಯ ಅಂತ ಜನಗಳು ಕೂಡ ನಂಬ್ಕೊಂಡು ಕೋಮುವಾದಕ್ಕೆ ಗುರಿ ಆಗ್ತಾ ಇದ್ದಾರೆ. ಜನ ನ್ಯೂಸ್ ಮೀಡಿಯಾದವ್ರು ಏನ್ ತೋರಿಸ್ತಾರೆ ಅದನ್ನೇ ಸತ್ಯ ಅಂತ ನಂಬ್ತಾರೆ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಈ ಬಿಜೆಪಿ ನಾಯಕರು ಹಾಗೂ ಈ ನ್ಯೂಸ್ ಮೀಡಿಯಾಗಳು, ಗೋಧಿ ಮೀಡಿಯಾಗಳು ಇವರೆಲ್ಲ ಒಂದೇ ದೋಣಿಲಿ ನಡೆಸೋ ಪಯಣಿಗರಂತ ಬಹಳ ಜನಕ್ಕೆ ಗೊತ್ತಿಲ್ಲ. ನೋಡಿ, ಆರ್ ಅಶೋಕ್ ಅವರು ಸಂವಿಧಾನದ ಒಂದು ಅತ್ಯುನ್ನತ ಸ್ಥಾನದಲ್ಲಿ ಕುತ್ಕೊಂಡು ಅಪೋಸಿಷನ್ ಲೀಡರ್ ಆಗಿ ಈ ತರ ಮಾತಾಡಬಾರ್ದು. ಯಾವ ತರ ಮಾತಾಡ್ತಾ ಇದಾರೆ ಅಂತಂದ್ರೆ, ಅವರು ಇದು ಮುಸ್ಲಿಮರಿಗೆ ಸಾಬ್ರಿಗೆ ಮಾಡಿದಂತ ಒಂದು ಬಜೆಟ್ ಇದು ಅನ್ನೋ ರೀತಿನಲ್ಲಿ ಅವರು ಓಪನ್ ಆಗಿ ಮಾತಾಡ್ತಾ ಇದಾರೆ ಅಂತಂದ್ರೆ, ಇಲ್ಲಿ ಅವ್ರ ಮನಸ್ಥಿತಿಗಳು, ಅವ್ರ ಮಾತುಗಳು ಪ್ರತಿಯೊಬ್ಬರಿಗೂ ಸ್ಪಷ್ಟನೆ ಕೊಡುತ್ತೆ. ಬಿಜೆಪಿಯವರು ಮನಸ್ಸಲ್ಲಿ ಮಾತಲ್ಲಿ ಮುಸ್ಲಿಂ ದ್ವೇಷ ಎಷ್ಟಿದೆ ಅಂತ ಎದ್ದು ಕಾಣಿಸುತ್ತೆ. ಅಂಡ್ ಯತ್ನಾಳ್ ಸಾಹೇಬ್ರನ್ ಬಿಡ್ರಿ, ಅವ್ರನ್ನ ಬಿಜೆಪಿಯವರೇ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟಿದ್ದಾರೆ. ಅವ್ರನ್ನ ತಲೆ ಕೆಡ್ಸ್ಕೊಳ್ಳೋದೇ ಇಲ್ಲ. ಅವ್ರ ಒಂಥರ ಹುಚ್ಚ ನಾಯಿ ಕಡ್ದಿರೋ ಮನುಷ್ಯ ಇದ್ದಂಗೆ. ಅವ್ರ ಏನೋ ಬೊಗಳ್ತಾ ಇರ್ತಾರೆ, ಅದನ್ನ ಬಿಜೆಪಿಯವರೇ ತಲೆ ಕೆಡ್ಸ್ಕೊಂಡಿಲ್ಲ. ಅವ್ರ ಹಿಂಗ್ ಮಾತಾಡಿದ್ರೆ ಅವನ ಅಪೋಸಿಷನ್ ಲೀಡರ್ ಅಲ್ಲಿ ಅವ್ರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡೋದಲ್ಲಿ ಅವರೆಲ್ಲ ಆಗ್ಲಾರ್ದ ಕೆಲ್ಸಗಳು. ಅವರು ಒಂಥರ ಅವ್ರನ್ನ ಬಿಜೆಪಿಯವರೇ, ಕೇಂದ್ರ ಬಿಜೆಪಿ ಬಿಜೆಪಿ ಆಗಿರ್ಬೋದು, ರಾಜ್ಯ ಬಿಜೆಪಿ ಆಗಿರ್ಬೋದು, ಅವ್ರನ್ನ ಚಪ್ಪಲಿ ಬಿಡೋ ಜಾಗದಲ್ಲೇ ಬಿಟ್ಟಿರೋದು ಯತ್ನಾಳ್ ಸಾಹೇಬ್ರನ್ನ.
ಆದ್ರೆ ಮಾತಾಡ್ಬೇಕಾದ್ರೆ ಆರ್ ಅಶೋಕ್ ಸರ್ ಅವ್ರು, ನೀವು ಮಾತಾಡ್ಬೇಕಾದ್ರೆ ಸ್ವಲ್ಪ ಮೆದುಳು ಇರ್ಬೇಕು, ತಲೆಯಲ್ಲಿ ಮೈಯಲ್ಲಿ ಕಬರಿ ಇರ್ಬೇಕು ಸರ್. ಅತ್ಯುನ್ನತ ಒಂದು ಸ್ಥಾನದಲ್ಲಿ ಕುತ್ಕೊಂಡಿದ್ದೀರ, ಸಂವಿಧಾನದ ಅತ್ಯುನ್ನತ ಸ್ಥಾನದಲ್ಲಿ ಕುತ್ಕೊಂಡು ಈ ತರ ಮಾತಾಡೋದು ಎಷ್ಟು ಸರಿ ಸರ್ ತಾವು? ಹ್ಮ್ ಹದಿನೈದು ಪರ್ಸೆಂಟ್ ಇದ್ದಾರೆ ಸರ್ ಅಲ್ಪಸಂಖ್ಯಾತರು ಮುಸ್ಲಿಮ್ರು. ಕೇಂದ್ರದ ಬಜೆಟ್ ಗಾತ್ರ ಎಷ್ಟು ಗೊತ್ತಾ? ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಕೇಂದ್ರದ ಬಜೆಟ್ ಗಾತ್ರ ಎಷ್ಟು ಗೊತ್ತಾ? ಮೂರು ಲಕ್ಷದ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಲಕ್ಷ ಕೋಟಿ ಸರ್. ಅದರಲ್ಲಿ ಅಲ್ಪಸಂಖ್ಯಾತರಿಗಂತ ಮೀಸಲು ಮಾಡಿರೋ ಬಜೆಟ್ ನಾಲ್ಕು ಸಾವಿರದ ಹತ್ತತ್ರ ನಾಲ್ಕೂವರೆ ಸಾವಿರ ಕೋಟಿ. ಅಂದ್ರೆ one percent sir, one percent ಅಷ್ಟೇ ಕೊಟ್ಟಿರೋದು. ಹದಿನೈದು ಪರ್ಸೆಂಟ್ ಮುಸ್ಲಿಮರಿಗೆ ಒಂದು ಪರ್ಸೆಂಟ್ ಅಷ್ಟೇ, ಒಂದು ಪರ್ಸೆಂಟ್ ಬಜೆಟ್ ಮೇಲೆ ಕೊಟ್ಟಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿದ ಪ್ರಕಾರ ಹತ್ತು ಸಾವಿರ ಕೋಟಿ ಅಷ್ಟು ನಾವು ಬಜೆಟ್ ನಲ್ಲಿ ನಿಮಗೆ ಮನ್ನಣೆ ಮಾಡ್ತೀವಿ ಅಂತ ಹೇಳಿತ್ತು. ಅದ್ರ ಅರ್ಧ ಕೂಡ ಕೊಟ್ಟಿಲ್ಲ ಇನ್ನು ಸಿದ್ದರಾಮಯ್ಯ ಸರ್ಕಾರ. ನೀವಾಗ್ಲೇ ಬೊಗಳ್ತಾ ಇದ್ದೀರಾ ಬಿಜೆಪಿ ಅವ್ರು ಬಂದ್ಬಿಟ್ಟು. ನಿಮ್ಮಲ್ಲಿ ಎಷ್ಟು ಈ ಏನಂತಾರೆ ಮುಸ್ಲಿಂ ದ್ವೇಷ ಇದೆ ಅನ್ನೋದು ಎದ್ ಕಾಣಿಸುತ್ತೆ ಸರ್. ಯಾಕೆ ಅವ್ರಿಗೆ ಹಕ್ಕೇ ಇಲ್ವಾ? ಅವ್ರಿಗೆ ಹಕ್ಕೇ ಇಲ್ವಾ ಸರ್? ನಿಮ್ಗೆ ಎಷ್ಟು ಆರ್ ಅಶೋಕ್ ಸರ್, ನಿಮ್ಗೆ ಎಷ್ಟು ಹಕ್ಕಿದೆನೋ ಪ್ರತಿಯೊಬ್ಬ ಮುಸಲ್ಮಾನನಿಗೂ ಕರ್ನಾಟಕದಲ್ಲಿ ಜೀವಿಸೋಕೆ ಕೇಳೋಕೆ ಅಷ್ಟೇ ಹಕ್ಕಿದೆ ಸರ್. ನಿಮ್ಗೆ ಎಷ್ಟು ಹಕ್ಕಿದೆ ಅವ್ರಿಗೂ ಅಷ್ಟೇ ಹಕ್ಕಿದೆ. ಆರ್ ಅಶೋಕ್ ಸರ್, ನೀವೆಲ್ಲ ಟ್ವೀಟ್ ಮಾಡಿದಿರಲ್ಲ, ಹಲಾಲ್ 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 ಬಜೆಟ್, ಹಲಾಲ್ ಬಜೆಟು, ಸಾಬ್ರು ಬಜೆಟು. ಯತ್ನಾಳ್ ಸಾಹೇಬ್ರು ಒಂದು ಲೆವೆಲ್ ಎಕ್ಸ್ಟೆಂಡ್ ಹೋಗ್ಬಿಟ್ಟಿದ್ರು ಸರ್, ನಮಸ್ಕಾರ, ಒಂದ್ ಲೆವೆಲ್ ಎಕ್ಸ್ಟೆಂಡ್ ಹೋಗಿದ್ರಲ್ಲ, ಏನದು ಆ, ಪಾಕಿಸ್ತಾನದ ಬಜೆಟ್ ಇದು ಅಂತ. ನೀವು ಹೋಗ್ಬಿಡ್ರಿ ಸರ್ ಪಾಕಿಸ್ತಾನಕ್ಕೆ, ಆ ನೀವು ಹೋಗ್ಬಿಡ್ರಿ. ನಿಮಗೆ ಪಾಕಿಸ್ತಾನ ಅಂದ್ರೆ ಅಷ್ಟು ಇಷ್ಟ ಇರ್ಬೇಕು ಅನ್ಸುತ್ತೆ. ಪ್ರತಿಯೊಂದ್ ಮಾತಲ್ಲೂ ನೀವು ಪಾಕಿಸ್ತಾನನೇ ತಗೊಳ್ಳೋದು ಯಾಕೆ ಸರ್? ಪಾಕಿಸ್ತಾನ ಅಂದ್ರೆ ಅಷ್ಟು ಇಷ್ಟನಾ ನಿಮ್ಗೆ? ಹೋಗ್ಬಿಡಿ ಅಲ್ಲ ಅಲ್ಲಿಗೆ. ಪ್ರತಿ ಒಂದ್ರಲ್ಲೂ ನೀವು ಪಾಕಿಸ್ತಾನ ಸಾಬ್ರು ಯಾಕೆ ಸರ್? ನಿಮ್ಗೆ ಎಷ್ಟು ಹಕ್ಕಿದೆ ಅವ್ರಿಗೂ ಅಷ್ಟೇ ಹಕ್ಕಿದೆ ಸರ್. ಹದಿನೈದು ಪರ್ಸೆಂಟ್ ಇರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ಒಂದು ಪರ್ಸೆಂಟ್ ಅಷ್ಟೇ ಕೊಟ್ಟಿರೋದು ಸರ್. ಅಂಡ್ ಇಲ್ಲಿ ಬಂದ್ಬಿಟ್ಟು ಈಗ ಹಿಂದೂ ವಿರೋಧಿ ಅಂತ ಯಾರು ಕಮೆಂಟ್ ಮಾಡ್ಬೇಡ್ರಪ್ಪ. ನಾನು ಬಿಜೆಪಿಯವನು ಅಲ್ಲ, ಕಾಂಗ್ರೆಸ್ ಅವನು ಅಲ್ಲ, ಅವ್ರಿಗೂ ಒಂದು ಹಕ್ಕಿದೆ ಅನ್ನೋದಕ್ಕೆ ನಾನು ಬಂದು ಮಾತಾಡ್ತಾ ಇದ್ದೀನಿ ಅಷ್ಟೇ. ಅವರು ಆಗ ಅವ್ರು ಹಾಕಿರ್ತಕ್ಕಂಥ ಟ್ವೀಟ್ಗಳು ಟ್ವೀಟ್ಗಳು ನೋಡಿದೀನಿ. ಅಂಡ್ ಗೋಧಿ ಮೀಡಿಯಾಗಳು, ಎಸ್ಪೆಷಲಿ ಗೋಧಿ ಮೀಡಿಯಾಗಳು, ಅಬ್ಬಾ ಏನ್ ತೋರಿಸ್ತೀರಿ ನೀವು, ಜನಗಳು ನಂಬ ಬಿಡ್ಬೇಕು ಅದನ್ನ. ಮುಸ್ಲಿಂ ಬಜೆಟ್, ಮುಸ್ಲಿಂ ಓಲೈಕೆ ಮಾಡುವ ಬಜೆಟ್, ನಿಮ್ ಟೈಟಲ್ಗಳು ನೋಡಿನೇ ಮೆಂಟ್ಲಾಗ್ಬೇಕು ಸರ್. ಹಂಗಿರ್ತಾವ ನಿಮ್ಮ ಟೈಟಲ್ಗಳು. ಅಬ್ಬಬ್ಬ, ಎಲ್ರು ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ, ಬಿಜೆಪಿ ಅಂದ್ರೆ ಹಿಂದೂ, ಹಿಂದೂ ಅಂದ್ರೆ ಬಿಜೆಪಿ. ನಿಮ್ಗೆಲ್ಲ ಅಂಧ ಭಕ್ತರಿಗೆ ಒಂದು ಮಾತು ಹೇಳ್ಬೇಕು, ಈ ಗೋಧಿ ಮೀಡಿಯಾ ತೋರ್ಸೋದು ನಿಮ್ಮನ್ನು ಮೆರ್ಸಕ್ಕೆ ತೋರ್ಸದ್ರಿ ಅವರು, ನಿಮ್ಮನ್ನು ಉರ್ಸ್ಬೇಕಂತಾನೆ ತೋರಿಸ್ತಾರೆ. ಎಜುಕೇಟೆಡ್ ನನ್ನ ಮಗ ಯಾರನ್ನು ಗೋಧಿ ಮೀಡಿಯಾನ ಫಾಲೋ ಮಾಡಲ್ಲ ಸರ್.
ಯಾರು ಫಾಲೋ ಮಾಡಲ್ಲ. ಅಷ್ಟಿದ್ದಾರೆ ಅಬ್ಬಬ್ಬಾ ಅಂತಂದ್ರೆ ಹತ್ತತ್ರ ಒಂದು ಸರ್ ನಾಲ್ಕೂವರೆ ಲಕ್ಷ ಕೋಟಿ ಬಜೆಟ್ ನಲ್ಲಿ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ರೆ ಒಂದು ಪರ್ಸೆಂಟ್ ಆಗುತ್ತೆ ಸರ್ ಅಷ್ಟೇ. ಅಲ್ಪಸಂಖ್ಯಾತರಿಗೆ ಒಂದು ಪರ್ಸೆಂಟ್ ಆಗುತ್ತೆ ಅಲ್ವಾ? ಒಂದು ಪರ್ಸೆಂಟ್. ಅದ್ರಲ್ಲಿ ಎಲ್ಲಿ ಮುಸ್ಲಿಂ ಓಲೈಕೆನ ಮಾಡ್ತಾರೆ ಸರ್? ಹೇಳಿ ಸರ್. ಇನ್ನು ಉತ್ತರ ಕರ್ನಾಟಕಕ್ಕೆ ಏನೂ ಆಗಿಲ್ಲ, ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಏನೂ ಆಗಿಲ್ಲ, ಅದ್ರ ಬಗ್ಗೆ ಮಾತಾಡಿ. ಯಾಕೆ ಬರೇ ಮುಸ್ಲಿಂ ಮುಸ್ಲಿಂ ಅನ್ಕೊಂಡೆ ಹೋಗ್ತಿದ್ರ ನೀವು ಬಿಜೆಪಿ ನಾಯಕರು? ಹೌದು, ನಿಮಗ್ ಮಾತಾಡೋ ಹಕ್ಕಿದೆ, ಅಪೋಸಿಷನ್ ಪಾರ್ಟಿ ಮಾತಾಡ್ತೀರಾ, ಮಾತಾಡಿ ಸರ್. ಮಾತಾಡೋದ್ರ ಬಗ್ಗೆ ಮಾತಾಡಿ ಸರ್. ಎಲ್ಲಿ ಅನುದಾನ ಸಿಗ್ತಿಲ್ಲ ಅದ್ರ ಬಗ್ಗೆ ಮಾತಾಡಿ ತಾವುಗಳು, ಅದ್ರ ಬಗ್ಗೆ ಮಾತಾಡಿ ಅತಿ ಹೆಚ್ಚು. ಅದು ಬಿಟ್ಬಿಟ್ಟು ಸಾಬ್ರು, ಮುಸ್ಲಿಮ್ಸ್ರು, ಪಾಕಿಸ್ತಾನ್ರು ಅವ್ರನ್ನ ಏನ್ ದ್ವೇಷ ಮಾಡ್ತೀರಂತ ನೀವೇ ತೋರ್ಸ್ಕೊಡ್ತಿದೀರಾ ಸರ್. ಪ್ರತಿಯೊಬ್ಬರಿಗೂ ಕೋಮುವಾದನ ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಾ. ಅದನ್ನ ಈ ಗೋಧಿ ಮೀಡಿಯಾಗಳು ಹೆಂಗ್ ಪ್ರೊಜೆಕ್ಟ್ ಮಾಡ್ತಾ ಇದಾರೆ ಅಂತಂದ್ರೆ, ತೋರಿಸ್ತಿರೋದೆಲ್ಲ ಕರೆಕ್ಟು, ಬಿಜೆಪಿ ಅವ್ರು ಹೇಳ್ತಿರೋದೆಲ್ಲ ಕರೆಕ್ಟು ಅನ್ನೋ ರೀತಿನಲ್ಲಿ ತೋರಿಸ್ತಾ ಇದ್ದಾರೆ. ಹ್ಮ್ ಮಸ್ತ್ ಇದೆ ಸರ್ ನಿಮ್ದೆಲ್ಲ. ನೀವೆಲ್ಲ ಒಂದೇ ದೋಣಿಲಲ್ಲಿ ಒಂದೇ ದೋಣಿ ನಡ್ಸೋ ಪ್ರಯಾಣಿಕರು ಸರ್ ನೀವೆಲ್ಲ. ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ ಜನಗಳಿಗೆ. ನೀವ್ ಏನ್ ಮಾಡಿದ್ರು ಜನಗಳು ಆಗ್ಲೇ ಸ್ವಲ್ಪ ಬುದ್ಧಿವಂತರಾಗಿದ್ದಾರೆ ಸರ್, ಗೊತ್ತಾಗುತ್ತೆ. ಸ್ವಲ್ಪ ಮಾತಾಡ್ಬೇಕಾದ್ರೆ ಸ್ವಲ್ಪ ನಾಲ್ಗೆ ಮೇಲೆ ಇರ್ಬೇಕು ಸರ್, ಸ್ವಲ್ಪ ಇಲ್ಲಿ ಒಂದ್ ಸ್ವಲ್ಪ ಇರ್ಬೇಕು, ನಾಲ್ಗೆ ಮೇಲೆ ಇಡ್ತಾ ಇರ್ಬೇಕು, ಮೈಯಲ್ಲಿ ಕವರ್ ಇರ್ಬೇಕು. ಅವಾಗ ಸ್ವಲ್ಪ ಸರ್. ಈಗ ಏನ್ ಗೊತ್ತಾ ಆರೋಷಕ್ ಸರ್, ನಿಮ್ಗೆ ಎಷ್ಟ್ ಹಕ್ಕಿದೆ ಪ್ರತಿಯೊಬ್ಬ ಮುಸಲ್ಮಾನನಿಗೂ ಕರ್ನಾಟಕದಲ್ಲಿ ಭಾರತದ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಹಕ್ಕಿದೆ, ಕೇಳೋ ಹಕ್ಕಿದೆ, ಜೀವಿಸೋಕು ಪ್ರತಿಯೊಂದು ಹಕ್ಕಿದೆ ಸರ್, ಕೇಳ್ತಾರೆ. ಅದು ಬಿಟ್ಬಿಟ್ಟು ನೀವು ಒಂದು ಧರ್ಮದ ಹೆಸರನ್ನ ಇಟ್ಕೊಂಡು ಆ ರೀತಿ ಎಲ್ಲ ಮಾತಾಡೋದು ತಪ್ಪು. ಸೊ ಈ ಗೋಧಿ ಮೀಡಿಯಾನ ಜಾಸ್ತಿ ಜನ ನಂಬಕ್ ಹೋಗ್ಬೇಡಿ, ಅವರು ಓಲೈಕೆ ಮಾಡ್ತಾರೆ. ಅಂದ್ರೆ ಬಿಜೆಪಿದಷ್ಟೇ ತೋರ್ಸೋದು, ಈ ಕಡೆ ಬಿಜೆಪಿದಷ್ಟೇ ತೋರಿಸ್ತಾರೆ ನಿಮ್ಗೆ, ಈ ಕಡೆ ಕಾಂಗ್ರೆಸ್ನ ಕೆಟ್ಟದಂತಾನೆ ತೋರಿಸ್ತಾರೆ, ಈ ಕಡೆ ಬಿಜೆಪಿ ಸರಿ ಅಂತಾನೆ ತೋರ್ಸೋದು ಯಾವಾಗ್ಲೂ. ಅವರು ಅವ್ರು ಯಾವಾಗ್ಲೂ ಬಿಜೆಪಿ ಪರಾನೇ ಇರ್ತಾರೆ. ಇವಾಗ ನಾನ್ ಕಾಂಗ್ರೆಸ್ ಪರ ಇಲ್ಲ, ಬಿಜೆಪಿ ಪರನೂ ಇಲ್ಲ, ವಿಡಿಯೋ ಮಾಡ್ಬೇಕು ಅನ್ನಿಸ್ತು ಬಂದ್ ಮಾಡಿದೀನಿ ಅಷ್ಟೇ. ಸೊ ನೆಕ್ಸ್ಟ್ ವಿಡಿಯೋಲ್ಲಿ ಮತ್ತೆ ಸಿಗೋಣ. ಪೂರ್ತಿ ಬಜೆಟ್ ಮಾಹಿತಿನ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಮತ್ತೆ ಸಿಗ್ತೀನಿ, ಬಾಯ್.